ಬೆಳಗಿನಿಂದ ರಾಜ್ಯ ಕಾಂಗ್ರೆಸ್ನಲ್ಲಿ ಬ್ರೇಕ್ಫಾಸ್ಟ್ ಸುದ್ದಿಯದ್ದೇ ಚರ್ಚೆ ಆಗ್ತಾ ಇದೆ. ಡಿಕೆ ಶಿವಕುಮಾರ್ ಮತ್ತು ಸಿಎಂ ಸಿದ್ದರಾಮಯ್ಯನವರು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡಿದ್ರು. ಎರಡನೇ ಸುತ್ತಿನ ಬ್ರೇಕ್ಫಾಸ್ಟ್ ಸಭೆ. ಇದರ ಬೆನ್ನಲ್ಲೇ ಸಿದ್ದರಾಮಯ್ಯನವರು ಅಚ್ಚರಿಯ ಮಾತಾಡಿದ್ದಾರೆ. ಏನಂತ ಹೇಳಿದ್ರು ಸಿದ್ದರಾಮಯ್ಯನವರು? ರಾಜಕೀಯ ಶಾಶ್ವತ ಅಲ್ಲ, ರಾಜಕೀಯ ನಮ್ಮಪ್ಪನ ಆಸ್ತಿನ. ಶಾಸಕ ಬೇಳೂರು ಗೋಪಾಲಕೃಷ್ಣ ಜೊತೆ ಸಿಎಂ ಸಿದ್ದರಾಮಯ್ಯನವರು ಆಡಿದಂತ ಮಾತು, ಡಿಕೆಶಿ ಜೊತೆ ಬ್ರೇಕ್ಫಾಸ್ಟ್ ಬೆನ್ನಲ್ಲೇ ಸಿದ್ದರಾಮಯ್ಯನವರು ಆಡಿದಂತ ಅಚ್ಚರಿಯ ಮಾತಿದು. ರಾಜಕೀಯ ಶಾಶ್ವತ ಅಲ್ಲ, ರಾಜಕೀಯ ನಮ್ಮಪ್ಪನ ಆಸ್ತಿನ ಅಂತ ಮಾತಾಡಿದ್ದಾರೆ ಶಾಸಕ ಬೇಳೂರು ಗೋಪಾಲಕೃಷ್ಣ ಜೊತೆ ಸಿಎಂ ಮಾಡಿರುವಂತ ಮಾತಿದು. ವಿಧಾನಸೌಧದಿಂದ ಸಿಎಂ ತೆರಳುವಾಗ ಶಾಸಕ ಬೇಳೂರು ಎದುರುಗಡೆ ಬರ್ತಾರೆ. ಪ್ರಸ್ತುತ ಬೆಳವಣಿಗೆಗಳ ಬಗ್ಗೆ ಸಿಎಂಗೆ ಶಾಸಕ ಬೇಳೂರು ಗೋಪಾಲಕೃಷ್ಣ ಪ್ರಶ್ನೆ ಮಾಡ್ತಾರೆ. ರಾಜಕೀಯ ಏನ್ ಶಾಶ್ವತ ಅಲ್ಲ ಅಂತ ಹೇಳಿ ಹೊರಡ್ತಾರೆ ಸಿಎಂ ಸಿದ್ದರಾಮಯ್ಯ. ರಾಜಕೀಯ ಶಾಶ್ವತ ಅಲ್ಲ, ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ, ಯಾವತ್ತೂ ಯೋಚನೆ ಮಾಡಿ ಗೊತ್ತೇ ಇಲ್ಲ ನಂಗೆ, ಏನಾಗುತ್ತೋ ಆಗ್ಲಿ, ರಾಜಕೀಯ ಶಾಶ್ವತ ಅಲ್ಲ ಅಂತ ಮಾತಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರ ಈ ಹೇಳಿಕೆ ಇದು ಅಚ್ಚರಿಯನ್ನ ತಂದಿದೆ. ಯಾಕಂದ್ರೆ ಈ ಎಲ್ಲ ಬೆಳವಣಿಗೆಗಳು ಶುರುವಾದಾಗ ಸಿದ್ದರಾಮಯ್ಯನವರು ಹೇಳಿದ್ದು, 5 ವರ್ಷವನ್ನ ಮುಖ್ಯಮಂತ್ರಿಯಾಗಿ ನಾನೇ ಪೂರೈಸ್ತೀನಿ, ಮುಂದಿನ ಚುನಾವಣೆ 2028ರ ಚುನಾವಣೆಯನ್ನು ಕೂಡ ನಮ್ಮದೇ ನೇತೃತ್ವದಲ್ಲಿ ಮುಂದುವರಿಸ್ತೀವಿ ಅಂತ. ಅಷ್ಟರ ಮಟ್ಟಿಗೆ ಸಿದ್ದರಾಮಯ್ಯನವರು ಮಾತಾಡಿದ್ರು. ಆದ್ರೆ ಈಗ ಸದ್ಯದ ಬೆಳವಣಿಗೆ, ಮೊನ್ನೆ ಒಂದು ಬ್ರೇಕ್ಫಾಸ್ಟ್ ಸಭೆ ಆಯಿತು. ರಾಜ್ಯ ಕಾಂಗ್ರೆಸ್ಸಿನ ಭುಗಿಲೆದ್ದಂತಹ ಕಿಚ್ಚಿಗೆ ಒಂದು ಸ್ವಲ್ಪ ತಣ್ಣೀರೆರಚಿತು. ಇವತ್ತು ಕೂಡ ಮತ್ತೊಂದು ಬ್ರೇಕ್ಫಾಸ್ಟ್ ಸಭೆ ಆಯಿತು. ಪರಿಸ್ಥಿತಿ ಅಲ್ಲಿಗೆ ಶಾಂತವಾಗಿದೆ. ಎರಡನೇ ಬ್ರೇಕ್ಫಾಸ್ಟ್ ಸಭೆ ನಂತರ ಸಿದ್ದರಾಮಯ್ಯನವರು ಕೊಟ್ಟಂತ ಈ ಉತ್ತರ ಅಚ್ಚರಿಗೆ ಕಾರಣ ಆಗಿದೆ. ರಾಜಕೀಯ ಶಾಶ್ವತ ಅಲ್ಲ ಅಂತ ಬೆಳವಣಿಗೆ ಏನಾಯ್ತು ಹಾಗಾದ್ರೆ? ಸಿದ್ದರಾಮಯ್ಯನವರು ಇಂಥದ್ದೊಂದು ಹೇಳಿಕೆ ಕೊಡೋದಕ್ಕೆ ಏನು ಕಾರಣ? 2028ರ ತನಕ ಪ್ಲಾನ್ ಫಿಕ್ಸ್ ಅನ್ನೋ ರೀತಿ ಸಿದ್ದರಾಮಯ್ಯನವರು ಆಡಿದಂತ ಮಾತು ನೀವೆಲ್ಲ ಕೇಳೇ ಇರ್ತೀರಿ, ಮುಂದಿನ ಚುನಾವಣೆ ಕೂಡ ನನ್ನದೇ ನೇತೃತ್ವದಲ್ಲಿ ಅಂತ. ಆದ್ರೆ ಈಗ ರಾಜಕೀಯ ಶಾಶ್ವತ ಅಲ್ಲ ಅನ್ನೋ ಮಾತಿಗೆ ಬಂದು ನಿಂತಿದ್ದಾರೆ ಸಿದ್ದರಾಮಯ್ಯನವರು. ಆದ್ರೆ ಮುಖದಲ್ಲಿ ಟೆನ್ಷನ್ ಏನ್ ಕಾಣಿಸ್ತಾ ಇಲ್ಲ. ಸದ್ಯದ ಈ ಎರಡೂ ಬ್ರೇಕ್ಫಾಸ್ಟ್ ಸಭೆಯ ನಂತರ ಸಿದ್ದರಾಮಯ್ಯನವರು ಬಹಳ ಕೂಲಾಗೇ ಇದ್ದಾರೆ.
ಯಾರು ಯಾವ ಯೋಚನೆ ಮಾಡಿ ಗೊತ್ತೇ ಇಲ್ಲ ನನಗೆ. ಏನಾಗುತ್ತೆ ಆಗುತ್ತೆ, ರಾಜಕೀಯ ನಮ್ಮ ಅಪ್ಪ ಆಸ್ತಿನ ಏನಾಗುತ್ತೆ ಆಗುತ್ತೆ. ರಾಜಕೀಯ ಶಾಶ್ವತ ಅಲ್ಲ.
ರಾಜಕೀಯ ಶಾಶ್ವತ ಅಲ್ಲ.
ಇದು Asianet news network ಪ್ರಸ್ತುತಿ.